ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಹತ್ತಿರದ ಕೊಣಸೂರು ಗ್ರಾಮದಲ್ಲಿ ತಂಬಾಕು ಹದ ಮಾಡುವ ಬ್ಯಾರನ್ಗೆ ಬೆಂಕಿ ಬಿದ್ದ ಘಟನೆ ನಡೆದಿದೆ. ಗ್ರಾಮದ ರೈತ ಜಯಣ್ಣ ಅವರಿಗೆ ಸೇರಿದ ಹದಿನಾರು ಇಂಟು ಹದಿನಾರು ಅಳತೆಯ ತಂಬಾಕು ಹದ ಮಾಡುವ ಬ್ಯಾರನ್ನಲ್ಲಿ ಇಂದು ಬೆಂಕಿ ಕಾಣಿಸಿಕೊಂಡಿದೆ. ಆಕಸ್ಮಿಕವಾಗಿ ಉಂಟಾದ ಬೆಂಕಿಯಿಂದ ತಂಬಾಕು ಸೊಪ್ಪು ಬ್ಯಾರನ್ನ ಮರದ ರಚನೆ ಹಂಚುಗಳು ಸಂಪೂರ್ಣವಾಗಿ ಸುಟ್ಟು ಹೋಗಿವೆ. ಸುಮಾರು ಮೂರು ಲಕ್ಷಕ್ಕೂ ಹೆಚ್ಚು ನಷ್ಟ ಸಂಭವಿಸಿದ್ದು, ಪಿರಿಯಾಪಟ್ಟಣ ಅಗ್ನಿಶಾಮಕ ಸಿಬ್ಬಂದಿ ಸ್ಥಳಕ್ಕೆ ಧಾವಿಸಿ ಬೆಂಕಿ ನಂದಿಸಿದ್ದಾರೆ. ಘಟನೆ ಹಿನ್ನೆಲೆಯಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಯೋಗಣ್ಣ, ತಾಲೂಕು ರೈತ ಸಂಘದ ಅಧ್ಯಕ್ಷ ಆನಂದ್, ವೀರಪ್ಪ, ಶಿವಣ್ಣ ಹಾಗೂ ಇತರ ರೈತ ಮುಖಂಡರು ಭೇಟಿ ನೀಡಿ ತಂಬಾಕು ಮಂಡಳಿ ಹಾಗೂ ಸರ್ಕಾರದಿಂದ ತ್ವರಿತ ಪರಿಹಾರ ಒದಗಿಸುವಂತೆ ಆಗ್ರಹಿಸಿದರು. ಯಾವುದೇ ನೆರವು ದೊರೆಯದಿದ್ದರೆ ರೈತನು ಸಾಲದ ಚಕ್ರಕ್ಕೆ ಸಿಲುಕುವ ಅಪಾಯವಿರುವುದರಿಂದ ಸರ್ಕಾರ ತಕ್ಷಣ ಪರಿಹಾರ ಘೋಷಿಸಬೇಕೆಂದು ರೈತರು ಒತ್ತಾಯಿಸಿದ್ದಾರೆ.
ಬೆಟ್ಟದಪುರದ ಹೋಬಳಿ ಕೊಣಸೂರು ಗ್ರಾಮದಲ್ಲಿ ಜಯಣ್ಣನವರ ಜಯಣ್ಣನವರ ಅವರ ಬ್ಯಾರನ್ನು ಹದಿನಾರು ಹದಿನಾರು ಬ್ಯಾರನ್ನು ಬೆಂದೋಗಿರೋದ ಕಾರಣ ತಂಬಾಕು ಮಂಡಳಿ ಇದಕ್ಕೆ ಇದಕ್ಕೆ ಸೂಕ್ತವಾದ ಪರಿಹಾರವನ್ನು ಜಾಸ್ತಿ ರೀತಿಲಿ ಬರೀ ಅರುವತ್ತು ಸಾವಿರ ಎಪ್ಪತ್ತು ಸಾವಿರ ಕೊಡೋಕ್ಕೆ ತಂಬಾಕು ಮಂಡಳಿ ನಿಗದಿ ಮಾಡಿದೆ. ಇವತ್ತು ಒಬ್ಬ ರೈತ ಬದುಕಬೇಕು ಅಂದರೆ ಐದು ಲಕ್ಷ ಪರಿಹಾರ ಕೊಡದೇ ಅವರು ಕುಟುಂಬನೇ ನಾಶ ಆಗುವಂಥ ಕೆಲಸ ಆಗಿದೆ. ಇದಕ್ಕೆ ಕೂಡಲೇ ಎಚ್ಚೆತ್ತುಕೊಂಡು ಟೊಬಾಕೋ ಮಂಡಳಿ ಹಾಗೂ ಇದಕ್ಕೆ ಸಂಬಂಧಪಟ್ಟಂಥ ನಮ್ಮ ವಾಣಿಜ್ಯ ವಾಣಿಜ್ಯ ಮಿನಿಸ್ಟ್ರುಗಳು ಸಹ ಇದಕ್ಕೆ ಇದಕ್ಕೆ ಭಾಗಿಯಾಗಿ ಇದಕ್ಕೆ ಭಾರಿ ಚರ್ಚೆಗೆ ಮಾಡಿ ನಮ್ಮ ಬೋರ್ಡ್ ಅಧ್ಯಕ್ಷರುಗಳೆಲ್ಲ ಸೇರಿ ಇದನ್ನು ಪರಿಹಾರ ಕೊಡಬೇಕು ಅಂತ ಕೇಳಿ ಇದಕ್ಕೆ ಎಲ್ಲ ಸಹಕಾರ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.